Congress ಇನ್ನೊಮ್ಮೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಆರ್ ಎಸ್ ಎಸ್ ಅನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ತೇವೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದರು. ಆರ್ ಎಸ್ ಎಸ್ ಹುಟ್ಟಿದಾಗಿನಿಂದ ಸಂವಿಧಾನ ಸಮಾನತೆ ಬಗ್ಗೆ ಅವರಿಗೆ ಅಲರ್ಜಿ ಇದೆ. ಆರ್ ಎಸ್ ಎಸ್ ಸಿದ್ಧಾಂತವನ್ನ ನಾವು ಮೊದಲಿನಿಂದಲೂ ವಿರೋಧ ಮಾಡ್ತಿದ್ದೇವೆ, ಈಗಲೂ ಮಾಡ್ತೀವಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದರು. ಹೀಗಿರ್ಬೇಕಾದ್ರೆ ಆರ್ ಎಸ್ ಎಸ್ ವಿಚಾರದಲ್ಲಿ ಖರ್ಗೆ ಕುಟುಂಬಕ್ಕೆ ಮುಜುಗರವಾಗುವ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಜಸ್ಟ್ ಮೂವತ್ತಾರು ಸೆಕೆಂಡಿನ ವಿಡಿಯೋ ಇದು. ಇದರಲ್ಲಿ ಅಸ್ಪಷ್ಟ ವಿಡಿಯೋ ಇದೆ, ತುಂಡು ತುಂಡಾದ ಆಡಿಯೋ ತುಣುಕುಗಳಿವೆ. ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆರ್ ಎಸ್ ಎಸ್ ಅಭಿಮಾನಿ ಎಂದು ಹೇಳಿರುವ ಹಿನ್ನೆಲೆ ಧ್ವನಿ ಕೇಳಿಸುತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಆರ್ ಎಸ್ ಎಸ್ ಶಿಬಿರಕ್ಕೆ ಭೇಟಿ ನೀಡಿದ್ದರು ಎಂದು ನಿರೂಪಕ ಹೇಳಿರೋದು ಕೂಡ ಈ ವಿಡಿಯೋದಲ್ಲಿ ದಾಖಲಾಗಿದೆ.
ಅಪ್ಪಚ್ಚು ರಂಜನ್ ಅವರು ಕೊಡಗಿನ ಶ್ರೀಯುತ
ಶಿಬಿರಕ್ಕೆ ಭೇಟಿ ಇತ್ತ ರಾಜಕೀಯ ಮುಖಂಡರು.
Congress ನಾಯಕರು, ನಮ್ಮ ಸಂಘದ ಅಭಿಮಾನಿಗಳು ಹೌದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ನಮ್ಮ ಶಿಬಿರದ ಪ್ರಾರಂಭದಲ್ಲಿ ಇಲ್ಲಿ ಬಂದು ಹಾ ಎಸ್.
ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಯಾವ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದರೋ ಅವರ ತಂದೆ ಮಲ್ಲಿಕಾರ್ಜುನ ಖರ್ಗೆಯವರು ಆರ್ ಎಸ್ ಎಸ್ ಶಿಬಿರಕ್ಕೆ ಹಾಜರಾಗಿದ್ದರು ಎಂಬ ವಿಡಿಯೋ ದಾಖಲೆಯನ್ನ ಬಿಡುಗಡೆ ಮಾಡುವ ಮೂಲಕ ಆರ್ ಎಸ್ ಎಸ್ನವರು ಪ್ರಿಯಾಂಕ್ ಖರ್ಗೆ ಅವರಿಗೆ ತಿರುಗೇಟು ನೀಡಿದ್ದಾರೆ. ಇದರ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿದಾಗ ಮಲ್ಲಿಕಾರ್ಜುನ ಖರ್ಗೆಯವರು ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಆರ್ ಎಸ್ ಎಸ್ ಶಿಬಿರಕ್ಕೆ ಹಾಜರಾಗಿರುವುದು ನಿಜ ಎಂದು ತಿಳಿದು ಬಂದಿದೆ. ಎರಡು ಸಾವಿರದ ಎರಡರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದ ಗೃಹ ಸಚಿವರಾಗಿದ್ದರು. ಎಸ್ ಎಂ ಕೃಷ್ಣ ಸಂಪುಟದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಗೃಹ ಸಚಿವರಾಗಿದ್ದ ವೇಳೆ ಬೆಂಗಳೂರಿನ ನಾಗವಾರದಲ್ಲಿ ಮೂರು ದಿನಗಳ ಆರ್ ಎಸ್ ಎಸ್ ಶಿಬಿರ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ನಡೆದಿದ್ದ ಆರ್ ಎಸ್ ಎಸ್ ಶಿಬಿರಕ್ಕೆ ಆರಂಭದಲ್ಲೇ ಖರ್ಗೆ ಅವರು ಭೇಟಿ ನೀಡಿದ್ದರು. ಅವರ ಜೊತೆ ಅಂದು ಸಚಿವರಾಗಿದ್ದ ರೋಷನ್ ಬೇಗ್ ಇದ್ದರು. ಅಂದಿನ Bengaluru police commissioner H T Sangliana ಕೂಡ ಇದ್ದರು. ಇಂದು ಶಾಸಕರಾಗಿರುವ ಅಂದಿನ ಯುವ Congress ಮುಖಂಡ ಎನ್ ಎ ಹಾರಿಸ್ ಕೂಡ ಜೊತೆಗಿದ್ದರು. ನಾಗವಾರದಲ್ಲಿ ನಡೆದಿದ್ದ ಆರ್ ಎಸ್ ಎಸ್ ಶಿಬಿರಕ್ಕೆ ಭೇಟಿ ನೀಡಿದ್ದ Congress ನಾಯಕರ ಜೊತೆ BJP ಮುಖಂಡ ರಾಮಚಂದ್ರ ಗೌಡ ಇದ್ದರು. ಆ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಫೋಟೋ ಕೂಡ ಈಗ ಹೊರಬಂದಿದೆ. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆರ್ ಎಸ್ ಎಸ್ ಶಿಬಿರಕ್ಕೆ ಭೇಟಿ ನೀಡಿದ್ದ ವಿಚಾರ ಈಗ Congress ಗೆ ಮುಜುಗರ ತಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು Congress ನ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವ ಸಮಯದಲ್ಲಿ ಪ್ರಿಯಾಂಕ್ ಖರ್ಗೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತೇವೆ ಅಂತ ಚಾಲೆಂಜ್ ಮಾಡಿರೋ ಈ ಸಮಯದಲ್ಲಿ ಈ ವಿಚಾರವು ಬಹಿರಂಗವಾಗಿರೋದು Congress ಪಾಳೆಯದ ಬಾಯನ್ನೇ ಕಟ್ಟಿಹಾಕಿದೆ.
ಖರ್ಗೆ ಕುಟುಂಬದ ಆರ್ ಎಸ್ ಎಸ್ ವಿರೋಧ ಇದೇನಾ ಅಂತ ನೆಟ್ಟಿಗರು ಈಗ ಪ್ರಶ್ನಿಸುತ್ತಿದ್ದಾರೆ. Congress ಗೆ ಆರ್ ಎಸ್ ಎಸ್ ನೊಂದಿಗೆ ಸೈದ್ಧಾಂತಿಕ ವಿರೋಧವೇ ಇಲ್ಲ. ನೆಹರು, ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಕೂಡ ಆರ್ ಎಸ್ ಎಸ್ ಜೊತೆಗೆ ಚೆನ್ನಾಗಿದ್ದರು ಎಂದು ಜನರೀಗ ಮಾತಾಡಿಕೊಳ್ಳುತ್ತಿದ್ದಾರೆ. Congress ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ ಅನ್ನ ವಿರೋಧಿಸಿಯೇ ಇಲ್ಲ. Congress ಗೆ ಆರ್ ಎಸ್ ಎಸ್ ಜೊತೆ ವಿರೋಧ ಇದ್ದಿದ್ರೆ ಖರ್ಗೆ ಆರ್ ಎಸ್ ಎಸ್ ಶಿಬಿರಕ್ಕೆ ಹೋಗುತ್ತಿರಲಿಲ್ಲ ಎಂದು ಜನರು ಚರ್ಚಿಸುತ್ತಿದ್ದಾರೆ. Congress ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಲ್ಲ, ಇದೆಲ್ಲ ಬರೀ ರಾಜಕೀಯ ಗಿಮಿಕ್ ಅಂತ ಹೇಳ್ತಿದ್ದಾರೆ. Congress ಗೆ ತಾಕತ್ತಿದ್ದರೆ ಚುನಾವಣಾ ಪ್ರಣಾಳಿಕೆಯ ಭರವಸೆಯಂತೆ ಕರ್ನಾಟಕದಲ್ಲಿ ಬಜರಂಗ ದಳವನ್ನ ಬ್ಯಾನ್ ಮಾಡಿ ತೋರಿಸಲಿ ಅಂತ ಜನರೀಗ ಸವಾಲ್ ಹಾಕ್ತಿದ್ದಾರೆ. ಒಟ್ನಲ್ಲಿ ಈ ಮ್ಯಾಟರ್ Congress ಗೆ ದೊಡ್ಡ ಮುಜುಗರ ತಂದಿರೋದು ಸುಳ್ಳಲ್ಲ.